ಹೇಳ್ತಾ ಇದ್ರಿ ತನಿಖೆ ಆಗಬೇಕು, ತನಿಖೆ ಆಗಬೇಕು, ಅಲ್ಲಿ ತನಕ ಮುಸ್ಲಿಂ ಮತ್ತು ಹಿಂದೂ ಅನ್ನುವಂತಹ ಧರ್ಮಲೇಪನ ಹಚ್ಚೋದು ಬೇಡ ಅಂತ. ಬಟ್ ಈ ವಿಡಿಯೋಗಳನ್ನು ನೋಡಿದ ನಂತರ ನಿಮಗೇನು ಅನ್ಸುತ್ತೆ? ಅಂಡ್ ಬಿಜೆಪಿಯವರು ಈ ಸಮರ್ಥನೆಗೆ ಇನ್ನು ಮುಂದೆಯೂ ಮುಂದಾಗ್ತಾರೆ ಅಂತ ನಿಮ್ಗೆ ಅನ್ಸುತ್ತಾ?
ಅಲ್ಲ ನೋಡಿ, ನಾನು ಈ ವಿಚಾರವನ್ನು ಈಗಲೂ ಹೇಳ್ತೇನೆ. ಏನು ಗಲಾಟೆ ಆಗಿದೆ, ಗಲಾಟೆಗೆ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ಮೊದಲನೇದು. ಎರಡನೇದು, ನಾವು ಈಗ ನಾವೊಂದು ಚಾನಲ್ ಕುತ್ಕೊಂಡು ರಾಜ್ಯಾದ್ಯಂತ ಒಂದು ಇದನ್ನು ಮಾಡುವಂಥ ಏನು ಧರ್ಮದ ನಡುವೆ ಜಗಳ ತರುವಂಥ ಇದು ಕೆಲಸವನ್ನು ನಾವು ಮಾಡಬಾರ್ದು. ಯಾಕೆ ಅಂತ ಹೇಳಿದ್ರೆ ತನಿಖೆ ನಡೀತಾ ಇದೆ, ತನಿಖೆನಲ್ಲಿ ಅದೆಲ್ಲ ಹೊರಗಡೆ ಬರಲಿ. ಬಟ್ ಈ ಮೇಲ್ನೋಟಕ್ಕೆ ಕಾಣ್ತಾ ಇರ್ತಕ್ಕಂಥದ್ದು ಹೆಣ್ಣು ಮಕ್ಕಳಿಗೆ, ಒಂದು ಹೆಣ್ಣಿಗೆ ಇವತ್ತು ಹೊಡೆದಿದ್ದಾರೆ ಅಂತ ಹೇಳಿದ್ರೆ ಇವರ ಮನಸ್ಥಿತಿ, BJP ಅವರ ಮನಸ್ಥಿತಿ ಹೇಗಿದೆ ಅಂತ ಹೇಳಿ ನಾನು ಆಗ್ರಹ ಮಾಡ್ತಿದ್ದೇನೆ. ಈ ರಾಜ್ಯದ ಮಹಿಳೆಯರು, ಪ್ರತಿಯೊಬ್ಬ ಮಹಿಳೆಯರು ಇವರು BJP ಅವರಿಗೆ ನಿಜವಾಗ್ಲೂ ಚೀಮಾರಿ ಹಾಕಬೇಕು. ಯಾಕೆ ಅಂತಂದ್ರೆ ನಾವು ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಬಂದಂತ, ಈ ದೇಶದ ರಕ್ಷಣೆ ಮಾಡ್ತೀವಿ ಅಂತ ಬಂದಂತ BJP ಅವರು ಮಾಡಿರ್ತಕ್ಕಂಥ ಅನಾಚಾರ ಹಲವಾರು ಬಾರಿ ನಡೆದಿದೆ. ಆದರೆ ಒಂದು ರೋಡ್ ರೇಜ್ ಈ ಸಂಗತಿನಲ್ಲಿ ನೀವು ಕೂಡ ಕಾಣ್ತಾ ಇದ್ದಲ್ಲಿ ಒಂದು ಹೆಣ್ಣು ಮಗಳಿಗೆ ಕೈ ಎತ್ತುತ್ತಾರೆ ಅಂತ ಹೇಳಿದ್ರೆ, ಗನ್ ತೋರಿಸ್ತಾರೆ ಅಂತಂದ್ರೆ ಇವರ ದರ್ಪ ಎಷ್ಟರಲ್ಲಿದೆ ಅಂದ್ರೆ ಇವರು ಯಾವ ಮನಸ್ಥಿತಿಲಿದ್ದಾರೆ ಅಂದ್ರೆ ಇವರು ಗೂಂಡಾ ಕಾಯ್ದೆಯನ್ನ ಹಾಕ್ಬೇಕು ಇವ್ರ ಮೇಲೆ. ಏನು anant kumar hegde ಅವ್ರನ್ನ ಬಿಟ್ಕೊಟ್ಟಿದ್ದಾರೆ, ಯಾಕೆ ಬಿಟ್ಕೊಟ್ಟಿದ್ದಾರೆ ಗೊತ್ತಿಲ್ಲ. ಪೊಲೀಸ್ನವರು ನಿಜವಾಗ್ಲೂ ಅವರನ್ನ ಗೊತ್ತಿಲ್ಲ ನನಗೆ, ಯಾಕೆಂದ್ರೆ I will get the detail. ಕೂಡಲೇ ಅವರನ್ನ ಅರೆಸ್ಟ್ ಮಾಡಿ ಫಸ್ಟು ಹೆಣ್ಣು ಮಕ್ಕಳಿಗೆ ಏನು ಇದು ಅದು ಏನು ಇದನ್ನ ಗನ್ ಯೂಸ್ ಮಾಡಿರೋದು ಒಂದು, ಪ್ಲಸ್ ಗನ್ನನ್ನು ಮಿಸ್ಯೂಸ್ ಮಾಡಿರೋದು ಒಂದು. ಅವ್ರನ್ನ ಕಾನ್ಸ್ಪಿರಸಿ ಕೇಸ್ ಮಾಡಿಕೊಂಡು ಅವರನ್ನ ಮತ್ತೆ ಏನು ಹೆಣ್ಣು ಮಕ್ಕಳ ಮೇಲೆ ಏನು ಇದು ಬೇರೆ ಬೇರೆ ಗಲಾಟೆಗಳಾಗಿದೆಯಲ್ಲ, ಅದಕ್ಕೆ ಅವ್ರಿಗೆ ಎಲ್ಲ ಸೆಕ್ಷನ್ನಲ್ಲೂ ಅವ್ರು ತೆಗೆದುಕೊಂಡೋಗಿ ಒಳಗಡೆ ಹಾಕಬೇಕು ಮೊದಲನೇದು. ಎರಡನೇದು, BJPಯ ನಾಯಕರುಗಳಿಗೆ ಯಾವ ನೈತಿಕತೆ ಇದೆ?
ಈಗ ಎಸ್,
ಹಾ ಹೇಳಿ,
ಶಾಸಕರು ಬಂದಿದ್ದಾರೆ,
ಪ್ರಶ್ನೆ ಪ್ರಶ್ನೆ ಪ್ರಶ್ನೆ
BJPಯ ನಾಯಕರಿಗೆ ಯಾವ ರಕ್ಷಣೆ ಇದು ನೈತಿಕತೆ ಇದೆ ಮಾತಾಡೋದಕ್ಕೆ? ಒಂದು ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡುವಂತ ಕೆಟ್ಟ ಹುಳುಗಳು BJPಯವರು.
ಮನವೊಲಿಸಿ ಬಂದಿದ್ದಾರೆ
ನೀವು ಏನು ಉತ್ತರ ಕೊಡ್ತೀರಿ?
ಸರ್. ಶಾಸಕರು ಬಂದಿದ್ದಾರೆ, ಸುರೇಶ್ ಗೌಡರು ತುಮಕೂರು ಗ್ರಾಮಾಂತರದವ್ರು ಬಂದು ನಮಗೆ FIR ಮಾಡಬೇಡಿ ಮುಂದೆ
ಹಾ ಹಾ ಉತ್ತರ ಕೊಡಿ. ಸೊ ನೀವು ರಾಜಿಯನ್ನ ಮಾಡಿ ಒಂದು ಹೆಣ್ಣು ಮಕ್ಕಳೇ.
ಕಾಂಪ್ರಮೈಸ್ ಮಾಡ್ಬೇಕಾದ್ರೆ ಏನಾಯ್ತು? ಏನೇನ್ ಹೇಳಿದ್ರು?
ಏನು ಹೇಳಿದ್ರು ಅಂದರೆ, ನಾನು ಕಾಫಿ ಡೇ ಅಲ್ಲಿ ಹೋಗಿದ್ದೆ.
ನೀವೇ ಹೋಗಿದ್ರ ಕಾಂಪ್ರಮೈಸ್ಗೆ? ಯಾರು ಕರ್ಸಿದ್ ನಿಮ್ಮನ್ನ?
ಸುರೇಶ್ ಗೌಡರು ಮತ್ತು ಅಲ್ಲಿ BJP local leaders ಇದ್ದಾರೆ, ಜಗದೀಶ್ ಚೌಧರಿ ಅವರೆಲ್ಲ ಕರೆದ್ರು.
ಎಷ್ಟೊತ್ತಿಗೆ ಕರ್ಸಿದ್ರು?
ಸಂಜೆ ಒಂದು 6:30 7 ಇಂತೂ ಇನ್ನೂ ಇದಾಗಲಿಲ್ಲ, FIR ಏನಾಗಲಿಲ್ಲ.
ಸರಿ.
ಹಾಸ್ಪಿಟ್ಲಿಗೆ ಹೋಗಿದ್ರು ಇವರು. ನಮಗೆ ಕರೆದ್ರು, ನೀವು ಪ್ರತಿಭಟನೆ ಮಾಡಬೇಡಿ, ನಾವು ಪ್ರತಿಭಟನೆ ಮಾಡಿ ಏನೂ ಲಾಭ ಸಿಗಲ್ಲ ನಿಮಗೆ, ಅದಕ್ಕೆ ನೀವು ಇದು ಮಾಡಬೇಡಿ, ರಾಜಿ ಆಗ್ಬಿಡೋಣ, ಸುಮ್ಮನೆ ಏನಕ್ಕೆ ತಪ್ಪು, ಸಾರಿ ಕೇಳಿಸಿ ಇದು ಮಾಡೋಣ ಅಂದರು.
ಹ್ಮ್ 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 ನೀವೇನಂದ್ರಿ ಅದಕ್ಕೆ?
ನಾವು ಅದಕ್ಕೆ ಆಗಲ್ಲ, ನಮ್ಮ ತಂದೆ ಇದ್ದಾರೆ, ನಮ್ಮ ತಂದೆಗೆ ಶೂಟ್ ತೋರಿಸಿದ್ದಾನೆ, ಗನ್ ತೋರಿಸಿದ್ದಾನೆ, ಇದು ಗನ್ ಮ್ಯಾನು, ಹೆಂಗಾಗುತ್ತೆ? ನನ್ನ ತಂದೆಗೆ ಹಲ್ಲಿಲ್ಲ, ಹಲ್ಲು ಹೊಡೆದೋಗಿದೆ, ಅವ್ರಿಗೆಲ್ಲ ಮಕ್ಕಳೆಲ್ಲ ಓದ್ಕೊಂಡಿದೆಯಲ್ಲ, ಆ ಥರ ಎಲ್ಲ ಮಾಡೋದು ಆಗುತ್ತಾ? ಅದು ಸಾರಿ ಕೇಳಿದ್ರೆಲ್ಲ ಮುಗಿಯತ್ತಾ
ಆ ಪ್ರಮಾಣದಲ್ಲಿ ಹೊಡೆಯೋ ತನಕ ಯಾರು ಬಂದ್ ಜನ ಸೇರ್ಲಿಲ್ವಾ ಅಲ್ಲಿಗೆ?
ಸರ್? ಮೇಡಮ್ ಜನನೇ ಇಲ್ಲ, ನಾವೆಲ್ಲ
ಅದು ಅಬಂಡಂಡ್ ಏರಿಯಾ, ಜಾಸ್ತಿ ಏನಿಲ್ಲ. ಪೆಟ್ರೋಲ್ ಬಂಕ್ ಇದೆ ಆಪೋಸಿಟಲ್ಲಿ ಇರೋದು, ಜಾಸ್ತಿ ಯಾರೂ ಇರಲಿಲ್ಲ ಅಲ್ಲಿ, ಮನೇನೂ ಇರಲಿಲ್ಲ. ಆಲ್ಮೋಸ್ಟ್ 2 ಕಿಲೋಮೀಟರ್ ಫಾಲೋ ಮಾಡ್ಕೊಂಡ್ ಬಂದು ಗುದ್ದಕ್ಕೆ ಬಂದರು
ಮೇಡಮ್ ಇವ್ರ ಕಾರ್ ಇಳಿಯಕ್ಕೆ ಕೊಟ್ಟಿಲ್ಲ ಮೇಡಮ್,
ಸಿ
ನಮಗೆ ಕಾರ್ಗೆ,
ಅಷ್ಟು ಬೇಗ.
ಫಸ್ಟ್ ಆಫ್ ಆಲ್ ನೋಡಿ ವಿದ್ಯಾ, ಒಂದು ನಿಮಿಷ.
ಇಳಿಲಿಲ್ಲ ನಮ್ಮ ಅಣ್ಣಂದಿರು.
ಏನು ಇದನ್ನ ಒಂದು ಹಿಂದೆಗಡೆ ಇದನ್ನ ಏನಂತಾರೆ ಫಾಲೋ ಮಾಡೋದು ಇದೆಲ್ಲ ಇದೇ ಕಾನೂನು ಬಾಹಿರ. ಇದು ಯಾರನ್ನೇ ಆಗಲಿ ನೀವು ಫಾಲೋ ಮಾಡ್ಕೊಂಡು ಹೋಗಿ ಗಲಾಟೆ ಇದನ್ನ ಮಾಡೋದು, ಇದು ರೋಡ್, ಇದು ಒಂದು ಸಣ್ಣ ರೋಡ್ ರೇಜ್ ಅಲ್ಲ, ಇದೊಂದು ವ್ಯವಸ್ಥಿತವಾದಂಥ ಗಲಾಟೆ ತರ
ರೋಡ್ ರೇಜ್ ಅಂತಾರಲ್ಲ ಸರ್ಕಾರ. ನಮ್ಮ ತಂದೆ 55 ಏಜ್.
ನೀವು ಹೇಳ್ದಂಗೆ ಮೋದಿ ಅವ್ರು ನೋಡಿದ್ರೆ ಕೇಂದ್ರದಲ್ಲಿ ಕುತ್ಕೊಂಡು ಬೇಟಿ ಬಚಾವೋ ಬೇಟಿ ಪಡಾವೋ ಅಂತಾರೆ.
ಕಾಣ್ತಾ ಇದೆ ನನಗೆ. ಇದು ಒಂದ್ ನಿಮಿಷ, ಒಂದ್ ನಿಮಿಷ ವಿದ್ಯಾ,
ಇಲ್ಲಿ ರೋಡಲ್ಲಿ
ಅಲ್ಲ ಬೇಟಿ ಬಚಾವ್ ವಿದ್ಯಾ, ನೀವು ಒಂದ್ ನಿಮಿಷ ಬ್ರದರ್, ಒಂದ್ ನಿಮಿಷ, ನೀವು ಒಂದ್ ನಿಮಿಷ, ಒಂದ್ ನಿಮಿಷ.
ಇದು ಬಿಜೆಪಿ ಸಂಸ್ಕೃತಿ ಮೇಡಮ್, ಇದು ಬಿಜೆಪಿ ಕಲ್ಸಿರೋ ಸಂಸ್ಕೃತಿ. ಇದು
I think ನನ್ನ ಅನಿಸಿಕೆ ಪ್ರಕಾರ BJP ಅವ್ರದ್ದು ಇದು ಒಂದು ಸಣ್ಣ ಗಲಾಟೆ ಅಲ್ಲ. ಇದು ಏನು ಇದೇ ರೀತಿ ಏನು ನನಗನ್ಸ್ದಂಗೆ ಏನು DJ ಹಳ್ಳಿ ಮತ್ತೆ ಉಡುಪಿ, ಇದು ಹುಬ್ಬಳ್ಳಿಲಿ ಆಯ್ತಾ, ಒಂದ್ ನಿಮಿಷ, ಹುಬ್ಬಳ್ಳಿಯಲ್ಲಿ ನಡೀತಲ್ಲ ಆ ರೀತಿಯ ದೊಡ್ಡ ಗಲಾಟೆಯನ್ನ ಸೃಷ್ಟಿಸುವಂತ ಮೋಸ್ಟ್ಲಿ ಮೂಲ ಉದ್ದೇಶ ಕಾಣ್ತಾ
ಇದು ನಮ್ಮ ಧರ್ಮದ ಮೇಲೆ ಆತಿರೋ ಇದು ಅಪಾಯ. ಇದು
DJ ಹಳ್ಳಿ ಗಲಾಟೆ, KG ಹಳ್ಳಿ ಗಲಾಟೆನ ಸೃಷ್ಟಿ ಮಾಡಿದ್ದೇನೆ ಬಿಜೆಪಿ ಅವರ,
ಇದೆ ಅಲ್ಲಿ. ಹೌದು, BJP ಸರ್ಕಾರದೇ ಅದು.
ಬಿಜೆಪಿ ಸರ್ಕಾರದವರ.
ಹೌದು, ಬಿಜೆಪಿ ಸರ್ಕಾರ ಬಿಜೆಪಿ ಸರ್ಕಾರನೇ ಮಾಡಿ, ಒಂದ್ ನಿಮಿಷ, ಬಿಜೆಪಿ ಸರ್ಕಾರನೇ ಮಾಡಿದದು.
ಬಿಜೆಪಿ ಸರ್ಕಾರದವ್ರು ಹೇಳಿದ್ರು ಅನ್ಕೊಂಡು ಅಲ್ಲಿ ಆ ಧರ್ಮದ ಗುಂಪು ಬಂದು ಅಟ್ಯಾಕ್ ಮಾಡ್ತಾ,
ಹೌದು, ಕಾನೂನನ್ನ ಯಾವಾಗ್ಲೂ ಕಾನೂನನ್ನ ಸರಿಯಾಗಿ ಕಂಟ್ರೋಲ್ ಮಾಡಿಲ್ಲ ಅಂತಾದ್ರೆ ಅಭ್ಯಾಸ ಆಗತ್ತೆ ಗಲಾಟೆ.
ಕರಾವಳಿಯಲ್ಲೂ ಸಾವು ಸಾಲ್ ಸಾಲ್ ಹೆಣ ಬಿತ್ತು, ಹಂಗಾದ್ರೆ ನೀವು ಕಂಟ್ರೋಲ್ ತಗೊಂಡಿಲ್ಲ ಅಂತ ಅವ್ರು ಹೇಳ್ತಾರೆ.
ಒಂದ್ ನಿಮಿಷ, ಹೌದು, ಮೊನ್ನೆ 3 ಆಗಿದೆ, ಅದಕ್ಕೆ ಹೊರಗಡೆ ಹಾಕಿರೋದು. ಅದೇ ನೀವು
ಹೊರಗಡೆ ಹಾಕಿದ ತಕ್ಷಣ ಎಲ್ಲವೂ ಸರಿ ಆಯ್ತಾ?
ಬಿಜೆಪಿಯ ಸಂಸ್ಕೃತಿ, ನಾಯಕರ ಸಂಸ್ಕೃತಿ,
ಎಲ್ಲಿ, ಹೌದು, ಎಲ್ಲಿ ಗಲಾಟೆ ಆಗಿದೆ?
ಒಂದೊಂದೇ ದಿನದಲ್ಲಿ ಎರಡೆರಡು ಹೆಣ ಬಿದ್ದಿದ್ದಲ್ವಾ ಅಲ್ಲಿ?
ಒಂದು ನಿಮಿಷ. ಹೌದು, ನಾವು ಏನು 36 ಜನರನ್ನ ಹೊರಗಡೆ ಹಾಕಿದ್ದೇವೆ, ಅದಾದ ನಂತರ ಒಂದು ಸಣ್ಣ ಗಲಾಟೆ ಆಗಿದ್ಯಾ? ಇನ್ನೊಂದು ಎಕ್ಸಾಂಪಲ್ ಆಯ್ತು, ಚಿಕ್ಕಮಗಳೂರಿನಲ್ಲಿ.
ಕಾಂಗ್ರೆಸ್ನವ್ರು ಅಷ್ಟೇ, ಅಧಿಕಾರಿಗಳು, ರಾಜಕಾರಣಿ, ಕೇಳಿಸ್ಕೊಳ್ಳಿ ಸರ್, ಇಲ್ಲಿ ರಾಜಕಾರಣಿಗಳು ಎಸ್ಕೇಪ್ ಆಗೋಕೆ ಬಹಳ ಅದ್ಭುತವಾದ ತಂತ್ರ.
ಒಂದ್ ನಿಮಿಷ,
ಇಲ್ಲೇನ ಯಾವ್ದು ಸ್ಟೇಡಿಯಂ ಮುಂದೆ ಹೆಣ ಬಿತ್ತು, ಅಧಿಕಾರಿಗಳನ್ನ ಬೇರೆ ಕಡೆಗೆ ಎತ್ತಾಕಿದ್ರಿ, ಸಸ್ಪೆಂಡ್ ಅಂತ ಮಾಡಿದ್ರಿ, ಮುಗೀತು, ನಿಮ್ದು ಆಟನೇ ಇಲ್ಲ ಅಲ್ಲಿ.
ಒಂದ್ ನಿಮಿಷ, ಸ್ಟೇಡಿಯಂಗೂ
ಕಾರ್ಯಕ್ರಮ ಆಯೋಜನೆ ಮಾಡಿ ಸರ್ಕಾರ.
ಮಂಗಳೂರಿನಲ್ಲೂ ಅಷ್ಟೇ, ಆಫೀಸರ್ಸ್ ಗಳನ್ನ ಎಕ್ಸ್ಚೇಂಜ್ ಮಾಡ್ತೀರಿ
ಒಂದ್ ನಿಮಿಷ, ಸ್ಟೇಡಿಯಂಗೂ ಒಂದ್ ನಿಮಿಷ, ಸ್ಟೇಡಿಯಂಗೂ ಸರ್ಕಾರಕ್ಕೂ ಸಂಬಂಧ ಇದೆಯಾ?
ಇಲ್ವಾ?
ಇಲ್ಲ.
ಇಲ್ವಾ?
ಸ್ಟೇಡಿಯಂ ಅನ್ನ ಆಯೋಜಕರು ಸ್ಟೇಡಿಯಂ KSCA.
ಹಾಗಾದ್ರೆ Stadium ಒಳಗೋಗಿ DCM ಅಥವಾ ನಿಮ್ಮ ಅದೇ ಪಕ್ಷದ, ಅಲ್ಲ ನನ್ನ ಪ್ರಶ್ನೆ ನೀವು ಉತ್ತರ ಕೊಡಿ ಇಲ್ಲಿ.
ಒಂದ್ ನಿಮಿಷ ಪ್ಲೀಸ್ ವೇಟ್, ಒಂದ್ ನಿಮಿಷ ಮಾತಾಡಕ್ ಬಿಡಿ ವಿದ್ಯಾ, ಒಂದ್ ನಿಮಿಷ. 40%, ಒಂದ್ ನಿಮಿಷ ಸ್ಟೇಡಿಯಂ ಅಲ್ಲ, ನೀವು ಒಂದ್ ನಿಮಿಷ, ನಾನು ಹೇಳ್ತೀನಿ, ಆಮೇಲೆ ಪ್ರಶ್ನೆ ಕೇಳಿ.
ನೀವು ಹೇಳಿದನ್ನೆಲ್ಲ ಕೇಳಿಸ್ಕೊಳಕ್ಕಲ್ಲ ನಾನು ಇಲ್ಲಿ ಕೂತಿರೋದು, ಸರಿಯಾದಂತ ಉತ್ತರ ಕೊಡಿ ನೀವು.
ಒಂದ್ ನಿಮಿಷ. 40% ಸ್ಟೇಡಿಯಂ ಅನ್ನ ಖಾಲಿ ಆಗ್ಬಿಟ್ಟಿದ್ರು. ಇದಕ್ಕೆ ಮೂಲ ಕಾರಣ KSCA ಅವರು. ಓಕೆ, KSCA ಅವರು ಖಾಲಿ ಸ್ಟೇಡಿಯಂ, ಖಾಲಿ ಕುರ್ಚಿಗಳನ್ನ ಬಿಟ್ಟು ವ್ಯವಸ್ಥಿತವಾದಂತ, ಹೌದು, yes, it is absolutely a plan, it's a plan murder by KSCA, it is a planned murder by KSCA.
ಹೊರಗಡೆ 5-6 ಜನ ಒದ್ದಾಡ್ತಾ ಇದ್ದಾರೆ, 2-3 ಜನ ಸತ್ತಿದ್ದಾರೆ ಅಂದಾಗ್ಲೂ ನಿಮ್ ಸರ್ಕಾರದ ಸಚಿವರು trophy ಇಟ್ಕೊಂಡು ಶೋ ಆಫ್ ಮಾಡ್ತಾ ಇದ್ರಲ್ಲ, ಅದಕ್ಕೇನ್ ಹೇಳ್ತೀರಿ? ಕೇಳಿ ಸರ್ ಇಲ್ಲಿ, ಕೇಳಿ ಸರ್ ಇಲ್ಲಿ, ಅದೆಲ್ಲ ಗೊತ್ತಿದ್ರು ಕೂಡ
KSC, ಹೌದು, investigation, yes, KSCA is a planned murder who killed innocents.
ನೀವು ರಾಜಕೀಯ ಈಗಲೇ ಬರ್ಸಕ್ ಹೋಗ್ಬೇಡಿ.
Okay, ನಾನು ರಾಜಕೀಯ ಬೆರೆಸ್ತಾ ಇಲ್ಲ.
ತನಿಖೆ ಆಗ್ತಾ ಇದೆ, ತನಿಖೆ ಆಗ್ತಾ ಇದೆ ಇಲ್ಲಿ.
ಸೊ ನಾವು ಒಂದ್ ನಿಮಿಷ ಡೈವರ್ಟ್ ಮಾಡೋದು ಬೇಡ ಇವತ್ತಿನ ವಿಚಾರ, ಒಂದ್ ನಿಮಿಷ ಡೈವರ್ಟ್ ಮಾಡೋದು ಬೇಡ, let us not divert.
ವೆರಿ ಟ್ರೂ, divert ಆಗೋದು ಬೇಡ.
ಇವತ್ತು ಹೆಣ್ಣಿನ, ಇವತ್ತು ಒಂದ್ ನಿಮಿಷ, ಹೌದು, ಒಂದು ಹೆಣ್ಣಿನ ಮೇಲೆ ಕೈ ಎತ್ತುವಷ್ಟು,
ಒಬ್ಬ ಮಾಜಿ ಸಂಸದ ಹೆಣ್ಣು ಮಕ್ಕಳ ಮೇಲೆ ರಸ್ತೆ ಮೇಲೆ ಇಳಿದು ಕೈ ಮಾಡ್ತಾರೆ ಅಂದ್ರೆ ಅದು ಯಾರು ಕೂಡ ಒಪ್ಕೊಳ್ಳುವಂತಹ ವಿಚಾರ ಅಲ್ಲ.
ಎಸ್,
ಅದನ್ನ ಚರ್ಚೆ ಮಾಡೋಣ. ಅದನ್ನ ಬಿಟ್ಟು ಬಿಜೆಪಿ ಅವ್ರು ಹಂಗ್ ಮಾಡಿದ್ರು, ಯಡಿಯೂರಪ್ಪ ಅವ್ರು ಹೆಂಗ್ ಮಾಡಿದ್ರು, ಸಿದ್ದರಾಮಯ್ಯ ಹಾಗ್ ಮಾಡಿದ್ರು ಬೇಡ.
ಒಂದು ನಿಮಿಷ, ಇವರ ಮೂಲ ಒಂದು ನಿಮಿಷ, ಇದು ಮೂಲ ಉದ್ದೇಶ. ಒಂದು BJP ಅವರ ಮನಸ್ಥಿತಿ ಹೇಗಿದೆ ಅಂದ್ರೆ, ಇದೊಂದು ದೊಡ್ಡ ಗಲಾಟೆಯನ್ನ ಸೃಷ್ಟಿಸುವ ಹುನ್ನಾರ ಕಾಣ್ತಾ ಇದೆ ನನಗೆ, 100% ಕಾಣ್ತಾ ಇದೆ. ಅದಕ್ಕೋಸ್ಕರ ನಾನು ಎಲ್ಲರಿಗೂ please maintain law and order.
ಯಾರೋ ಒಬ್ರು ಮಾಡಿದ್ದನ್ನ ನೀವೆಲ್ಲರ ಮೇಲೂ ಹಾಕ್ಬಿಡ್ತೀರಾ? ನಿಮ್ಮಲ್ಲೂ ಭ್ರಷ್ಟಾಚಾರ ಹಂಗ್ರೆ ಎಲ್ಲ ಕಾಂಗ್ರೆಸ್ ಅಲ್ಲಿ ಇರೋರೆಲ್ಲರೂ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅಂತ ಅವ್ರು ಆರೋಪ ಮಾಡಿದ್ರೆ?
Ananth Kumar Hegde ಅವ್ರು ಯಾರು? ಒಂದಲ್ಲ ಗಲಾಟೆ ಅವ್ರದ್ದು ಇನ್ಸ್ಟೆನ್ಸ್ ಇರೋದು.
ನಮ್ ಜಾತಿ ಅಂದ್ರೇನೆ ಅವ್ರಿಗೆ ಒಂದು ಇದು ದ್ವೇಷ, ಮುಸ್ಲಿಂ ಜಾತಿ ಅಂದ್ರೆ ದ್ವೇಷ.
ದಲಿತರನ್ನ ನಾಯಿ ಅಂತ ಕರೆದ್ರು, ದಲಿತರನ್ನ ನಾಯಿ ಅಂತ ಕರೆದ್ರು, ನಾವು ಬಂದಿರೋದ ಸಂವಿಧಾನ ಬದಲಾವಣೆ ಮಾಡಕ್ಕೆ ಅಂತ ಹೇಳಿದ್ರು. ಓಕೆ, ಹೀಗಾಗಿ 100 ಸೀಟ್ ರವಿ
ಅಲ್ಲ, ಆಮೇಲೆ ಮನೆ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂದಿದ್ದ ವ್ಯಕ್ತಿಗೆ ಟಿಕೆಟೇ ಸಿಗ್ಲಿಲ್ಲ ಬಿಡಿ, ಮನೇಲಿ ಬಂದ್ ಮೂಲೆಯಲ್ಲಿ ಕೂತ್ಕೊಂಡ್ರೆ ಅದು ಬೇರೆ ವಿಷಯ.
ಅಲ್ಲ, ಟಿಕೆಟ್ ಸಿಕ್ಲಿಲ್ಲ ಅಲ್ಲ, ಒಂದ್ ನಿಮಿಷ, ಸೋಲ್ತಾರೆ ಅಂತ ಕೊಟ್ಟಿಲ್ಲ, ಸೋಲ್ತಾರೆ ಅಂತ ರಾಜ್ಯದ ಜನತೆ ಬುದ್ಧಿವಂತರಾಗಿದ್ದಾರೆ,
ಈಗ ಜೈಲ್ ದೇಶದ್ರೋಹಿ ಮಾತದು, ಅವ್ರಿಗೆ ಜೈಲ್ ಕಳಿಸಿ ಹೇಳ್ಬೇಕು ಅವ್ರಿಗೆ.
ಈಗ
ಸೋಲ್ಸ್ತಾರೆ ಅಂತ ಹೇಳಿ ಅವರನ್ನ ಹೊರಗಡೆ ಟಿಕೆಟ್ ಕೊಟ್ಟಿಲ್ಲ ಈ ಸರಿ.
अरेस्ट करना अंकल, कैसा छोड़ को भेजे उनको।
ಕನ್ನಡದಲ್ಲಿ ಮಾತಾಡಿ
ಅರೆಸ್ಟ್ ಮಾಡ್ತಾರೆ, ಮಾಡಲೇಬೇಕು. ನಾವು ಬೀದಿಗೆ ಬರ್ತೀವಿ, ಬಂದು ಹೋರಾಟ ಮಾಡ್ತೀವಿ ಇದ್ರ ಬಗ್ಗೆ.
ಏನ್ ಹೇಳ್ತೀರಿ ಇದಕ್ಕೆ?
ಅಲ್ಲ,
ಅಲ್ಲ, ಹೋರಾಟ ಮಾಡ್ತೀವಿ ನಾವು.
ಗಲಾಟೆ ಆಗೋದ್ ಬೇಡ
ಒಂದು ಹೆಣ್ಣಿನ ಮೇಲೆ
ಅಲ್ಲಲ್ಲ ನೋಡಿ,
ಧರ್ಮದವ್ರನ್ನ.
ನಾನೇ ಆಗ್ರಹ ಮಾಡ್ತಿದ್ದೇನೆ,
ಈಗ ಏನು ಈ ಕಾಂಗ್ರೆಸ್ ಗೌರ್ಮೆಂಟ್
ಈಗ ಶಾಂತಿ ಸುವ್ಯವಸ್ಥೆ
ಒಂದು ಹೆಣ್ಣಿನ ಮೇಲೆ, ಒಂದ್ ನಿಮಿಷ
ಅಲ್ಲ,
ಕಾಪಾಡ್ಬೇಕು ಅಂತ ಹೇಳ್ದವ್ರು ನೀವೇ.
ವಿದ್ಯಾ, ಒಂದು ಹೆಣ್ಣಿನ ಮೇಲೆ ಒಂದು ಹೆಣ್ಣಿನ ಮೇಲೆ ಹಲ್ಲೆ ಆಗಿರೋದನ್ನ ನಾನೇ ಆಗ್ರಹ
ರಘುದೊಡ್ಡವ್ರೆ ಒಂದ್ ಮಾತು ಕೇಳ್ಕೊಳ್ಳಿ, ಎಷ್ಟು ರೀ ನಾವು ಸಹಿಸ್ಬೇಕು? ಎಷ್ಟು ದೌರ್ಜನ್ಯ ಮುಸಲ್ಮಾನ್ ಮೇಲೆ, ಹೆಣ್ಮಕ್ಕಳ ಮೇಲೆ ಬಂದಿದ್ದಾರಲ್ಲ ಈಗ,
ಮಾಡ್ತೇನೆ, ಹೋರಾಟ ಮಾಡಿ ಅಂತೇಳಿ. ಒಂದು ಹೆಣ್ಣಿನ ಮೇಲೆ ಹಲ್ಲೆ
ಒಂದು ಹೆಣ್ಣಿನ ಮೇಲೆ ದೌರ್ಜನ್ಯ ಅಂತಲ್ಲ ಇವ್ರು
ಹೆಣ್ಮಕ್ಕಳ ಮೇಲೆ ಬಂದಿದ್ದಾರೆ ಈಗ.
ಮಾಡೋದು, ಒಂದು ಹೆಣ್ಣಿನ ಮೇಲೆ
ಹೇಳ್ತಾ ಇರೋದು,
ಅಲ್ಲ,
ಬಿಜೆಪಿ ಅವರು ಹಲ್ಲೆ ಮಾಡೋದು
ನಮ್ಮ
ಹೋರಾಟ
ಅಕ್ಷಮ್ಯ ಅಪರಾಧ,
ಧರ್ಮದವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ,
ಬೀದಿಗೆ ಬಂದು ಹೋರಾಟ
ಅದನ್ನ ನಾನು
ನಮ್ಮ
ಮಾಡ್ತೀವಿ.
ಒಪ್ಪೋದಿಲ್ಲ.
ಆ ನಾಲಾಯಕ ಅನಂತ್ ಕುಮಾರ್ ಅವನ ಮಗನಿಗೆ
ಧರ್ಮದವರೆಲ್ಲ ಹೋಗಿ ಹೋರಾಟ ಮಾಡ್ತೀವಿ ಅಂತ.
ಬಿಜೆಪಿಯ ಏನು ಹೆಣ್ಣು ಮಕ್ಕಳ ಮೇಲೆ ಮಾಡುವ ದೌರ್ಜನ್ಯವನ್ನ ನಾವು ಯಾರು ಸಹಿಸೋದಿಲ್ಲ.
ಬಂಧಿಸ್ಬೇಕು, ಜೈಲ್ ಕಳಿಸ್ಬೇಕು.
ಹೋರಾಟಕ್ಕೆ ನಾನು ಕರೆ ಕೊಡ್ತೇನೆ. ಯಾಕೆ ಅಂತಂದ್ರೆ ಇವತ್ತು ಈ ರಾಜ್ಯದ ಜನತೆ ಈ ಬಿಜೆಪಿ ಅವರಿಗೆ ಬುದ್ಧಿಯನ್ನು ಕಲಿಸ್ಬೇಕು. ಓಕೆ,
ಇದೇ ಕರಾವಳಿ ಭಾಗದಲ್ಲಿ ಹೋರಾಟ ಯಾರು ಮಾಡಬಾರ್ದು, ಪ್ರತಿಭಟನೆ ಯಾರು ಮಾಡಬಾರ್ದು ಅಂತೀರಿ. ಇಲ್ಲಿ ನೋಡಿದ್ರೆ ಅವ್ರ ಜೊತೆಗೆ ನಾವು ಸೇರ್ಕೊಳ್ತೀವಿ ಅಂತೀರಿ.
ಒಂದು ನಿಮಿಷ, ನಾನು ಯಾವತ್ತು ಹೇಳಿದ್ದೀನಿ?
ಅಲ್ಲ, ಮಾಡ್ಬೇಕು, ಇಲ್ಲ ಅಂದ್ರೆ ಹೆಣ್ಮಕ್ಳ
ನಾನು ಯಾವತ್ತು ಹೇಳಿಲ್ಲ.
ಕಾಂಗ್ರೆಸ್
ಮೇಲೆ ಕೈ ಹತ್ರ
ನಾವು ಹೇಳಿಲ್ಲ, ಕಾಂಗ್ರೆಸ್ ಅವರು
ರಘು ದೊಡ್ಡೇರವ್ರ
ಬಿಟ್ಬಿಡ್ಬೇಕಾ?
ಹೇಳಿಲ್ಲ.
ಸ್ಟೇಟ್ಮೆಂಟ್ ಬೇರೆ.
ನೋ ನೋ, ನಾವು ಹೋರಾಟ
ನಮ್ ಜನಾಂಗ ಜಾತಿ ನಿಂದನೆ ಮಾಡಿದ್ದಾರೆ,
ಓಕೆ, ರಜಾಕ್ ಅವರು ಇದ್ದಾರೆ ಈಗ ಲೈವಿಗೆ ಮತ್ತೆ ಜಾಯ್ನ್ ಆಗ್ತಿದ್ದಾರೆ.
ಕಾನೂನನ್ನ ಯಾರು ಕೈಗೆ
ರಜಾಕ್ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆ ಅನ್ಕೊಳ್ತೀನಿ ನಿಮ್ಗೆ. ಇಲ್ಲ, ಓಕೆ, ಪರವಾಗಿಲ್ಲ. ಎಸ್ ರಘು ಅವರೇ, ಗೋ ಅಹೆಡ್.
ನೋಡಿ, ನಾವು ಯಾವುದೇ ಭಾಗದಲ್ಲಿ ಏನು ಕಾನೂನನ್ನು
ಅದು ಎಲ್ಲಾಗಿದ್ದು ಶೋಭಾ ಕರಂದ್ಲಾಜೆ ಅವರೆಲ್ಲ ಬೆಂಗಳೂರಿನಲ್ಲಿ ಶಿವಾಜಿನಗರದಲ್ಲೂ ಅಥವಾ
ನಮ್ಮ ಶಿವಾಜಿ ಸರ್ಕಲ್ ನಲ್ಲಿ ಶಿವಾಜಿ ಬಂದು ಕುತ್ಕೊಂಡು ಜಮೀನ್ ಮೇಲೆ ಕುತ್ಕೊಂಡು
ಪ್ರೊಟೆಸ್ಟ್ ಮಾಡಿದ್ರು, ಎಲ್ಲೋಗಿದ್ದಾರೆ?
ಪ್ರೊಟೆಸ್ಟ್ ಮಾಡಿದ್ರು?
ಎಲ್ಲೋಗಿದ್ದಾರೆ ಶೋಭಕ್ ಅವರೇ?
ಏನೇನೋ ಇದ್ ಮಾಡಿದ್ರಲ್ಲ ಅವರು.
ಕಳ್ದೋಗಿದ್ದೀರಿ, ಎಲ್ಲಿದ್ದೀರಾ ಶೋಭಕ್ ಅವರೇ? ಹೊರಗಡೆ ಬನ್ನಿ. ನೀವು ಏನು ಇದು ಹುತ್ತದಲ್ಲಿ ಅಡಗಿ ಕುಳಿತಿದ್ದೀರಿ. ನೀವೊಬ್ಬರು ಸಂಸದರು ಮತ್ತೆ ಈ ರಾಜ್ಯವನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಮಂತ್ರಿಗಳು ಅನ್ನೋ ಒಂದು ಧೈರ್ಯ ಇದ್ರೆ ದಯವಿಟ್ಟು ಹೊರಗಡೆ ಬಂದು
ಚಿಕ್ಕಪೇಟೆಗೆ ತೇಜಸ್ವಿ ಸೂರ್ಯ, ಪ್ರತಾಪ್ ಸಿಂಹ,
ಚಿಕ್ಕಪೇಟೆಲ್ ಆಗಿದ್ದು, ಚಿಕ್ಕಪೇಟೆಲ್ ಆಗಿದ್ದು.
ಖಂಡನೆ ಮಾಡಿ.
ಹೌದು ಹೌದು, ಒಂದು ಮೊಬೈಲ್ ಕೇಬಲ್ ಅಂಗಡಿಯಲ್ಲಿ.
ಚಿಕ್ಕಪೇಟೆನಲ್ಲಿ ಮೊಬೈಲ್ ಒಂದು ಸಣ್ಣ ಇದು ಅದು,
ಹೌದು,
ಹೌದು ಹೌದು ಹೌದು.
ಅದಕ್ಕೆ
ಆ ಸಣ್ಣ
ಹಾ,
ದೊಡ್ಡ ಇಶ್ಯೂ ಮಾಡಿಬಿಟ್ಟು ಹಿಂದೂಗಳು ಸೇಫ್ ಇಲ್ಲ ಹಂಗೆ ಹಿಂಗೆ ಅಂತ ಮಾಡಿದ್ರಲ್ಲ.
ಗಲಾಟೆಗೆ ಇವತ್ತು ಹೊರಗಡೆ ಬಂದಂತ ಬಿಜೆಪಿಯ ಸಂಸದ ಎಲ್ಲಿದ್ದಾರೆ?
ಹಾಗಾದ್ರೆ ಇದೇನು
ಎಲ್ಲ ಪಾರ್ಲಿಮೆಂಟ್ ದಿಲ್ಲಿಂದ ಇಲ್ಲಿ ಬಂದ್ಬಿಟ್ರು.
ಒಂದು ಸಹಜವಾಗಿ ಪ್ರಶ್ನೆ ಕಾಡುತ್ತೆ, ಒಂದು ರೋಡ್ ರೇಜ್ ಪ್ರಕರಣಕ್ಕೆ ಹಿಂದೂ ಧರ್ಮ ಅನ್ನೋ ಮುಸ್ಲಿಂ ಆ ಒಂದು ವೇಷವನ್ನ ಅಥವಾ ಬಣ್ಣವನ್ನ ಬಳಿಬೇಕಾ ಅಂತ.
ನಿನ್ನೆ ರಾತ್ರಿ
ಬಟ್ ಕಾರ್ನೊಳಗಿದ್ದಂಥವ್ರು ಅವರ ವೇಷವನ್ನ ನೋಡಿ ಬುರ್ಕ ಹಾಕಿದ್ರು ಅನ್ನೋ ಕಾರಣಕ್ಕೆ ಸಾಬ್ರು ಕಳ್ಕೊಂಡ್ರು ಬಿಡಬಾರ್ದು ಅಂತ ಹೇಳ್ತಾರೆ ಅಂದ್ರೆ, ಅಗೇನ್ ರಜಾಕ್ ಅವ್ರು ಸಿಕ್ಕಿದ್ದಾರೆ. ರಜಾಕ್ ಅವರೇ,
ವಿದ್ಯಾ, ಇದಕ್ಕೆ ಕೇವಲ ರೋಡ್ ರೇಜ್ ಅಂತ ನೀವು ಡಿಸ್ಕೌಂಟ್ ಕೊಡಬೇಡಿ ದಯವಿಟ್ಟು. ಇದು ರೋಡ್ ರೇಜ್ ಅಲ್ಲ, ಇದು ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು.
ಇಲ್ಲ ಇಲ್ಲ, ನೀವು ನನ್ನ ಸ್ಟೇಟ್ಮೆಂಟ್ ಪೂರ್ತಿ ಕೇಳಿಸ್ಕೊಂಡಿಲ್ಲ, ನೀವು ನನ್ನ ಸ್ಟೇಟ್ಮೆಂಟ್ ಪೂರ್ತಿ ಕೇಳಿಸ್ಕೊಂಡಿಲ್ಲ ರಜಾಕ್ ಅವರೇ.
ದಯವಿಟ್ಟು ಹೇಳಿ, ದಯವಿಟ್ಟು ಹೇಳಿ, ದಯವಿಟ್ಟು ಹೇಳಿ.
ಆರಂಭದಲ್ಲಿ ಅಂದ್ಕೊಂಡಿದ್ದ ಹಾಗೆ ರೋಡ್ ರೇಜ್ ಪ್ರಕರಣಕ್ಕೆ ಧರ್ಮದ ಲೇಪನ ಬಳಿತಾ ಇದ್ದಾರಲ್ಲ ಅಂತ ಜನ ಅಂದ್ಕೊಳ್ತಾ ಇದ್ರು. ಬಟ್ ಈಗ anant kumar hegde ಅವರೇ ಕಾರಿಂದ ಕೆಳಗಿಳಿತಾರೆ, ಮತ್ತೊಬ್ಬ ಹೆಣ್ಮಗ್ಳಿಗೆ ಹೊಡೆದಿದಾರಂತೆ ಅಂತ ನಾನು ತಗೊಳಕ್ ಹೋಗ್ತಾ ಇದ್ದೆ, ಅಷ್ಟೊತ್ತಿಗೆ ನೀವು ಮಾತಾಡಿದ್ರಿ, ಮುಂದುವರ್ಸಿ.
ನೋಡಿ, ಮೊದಲನೇದಾಗಿ ಒಂದು ಮಾತು ಹೇಳ್ತೀನಿ, ಮನುಷ್ಯ ಯಾರು ಅಂತ ಮೊದಲು ನೋಡ್ಬೇಕು. ಹ್ಯಾಬಿಚುವಲ್ ಅಫೆಂಡರ್, ಒಂದ್ ಅಫೆನ್ಸ್ ಅಲ್ಲ, ಎರಡು ಅಫೆನ್ಸ್ ಅಲ್ಲ, ಮೂರ್ ಅಫೆನ್ಸ್ ಅಲ್ಲ, ಎಂತೆಂತಹ ನೀಚ ಮಾತುಗಳನ್ನ ಹೇಳಿ ಸಿಕ್ಕಾಕೊಂಡಿರುವ ಒಬ್ಬ ಮಾಜಿ ಸಂಸದ. ಆಕ್ಚುಲಿ ಗುಂಡ, ಅವನು ಟಿಕೆಟ್ ಕೊಟ್ಟು ಸಂಸದ ಮಾಡಿದ್ರು, ಟಿಕೆಟ್ ವಾಪಸ್ ಹಿಂಪಡೆದ್ರು. ಈ ಗುಂಡಾ ಮೇಲೆ ಗುಂಡಾ ಆಕ್ಟ್ ಹಾಕ್ಲೇಬೇಕು ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಇದು ಮೊದಲನೇದಲ್ಲ. ಒಬ್ಬ ಚಿಕಿತ್ಸೆ ಕೊಡೋ ವೈದ್ಯನಿಗೆ ಹೋಗ್ಬಿಟ್ಟು ನೀವು ಹೊಡಿತೀರಾ, ಹೊಡೆದು ಬಿಟ್ಟು ಅವನ ಹಲ್ಲೆ ಮಾಡ್ತೀರಾ ಅಂತ ಹೇಳಿದ್ರೆ ನಿಮ್ಮ ಮನಸ್ಥಿತಿ ಇಲ್ಲೇ ಗೊತ್ತಾಗುತ್ತೆ. ಇವತ್ತು ಇದನ್ನ ನಾವು ರೋಡ್ ರೇಜ್ ಅಂತ ತಿಳ್ಕೊಂಡು ಇದನ್ನ ಡಿಸ್ಕೌಂಟ್ ಮಾಡೋದ್ ಬೇಡ. ಯಾಕೆ ಅಂತ ಹೇಳಿದ್ರೆ, ಇವರು ಓವರ್ಟೇಕ್ ಮಾಡಿ ಇವ್ರ ಗಾಡಿನ ನಿಲ್ಸಿ ಗಾಡಿಯಲ್ಲಿ ಕೂತಿರೋರನ್ನ ಎಳೆದು ಹೊಡೆದಿರೋದ್ಮೇಲೆ ಇದನ್ನ ರೋಡ್ ರೇಜ್ ಅಂತ ಹೇಳಲ್ಲ.
ಇದು ಇವರ ಮನಸ್ಥಿತಿಯನ್ನ ಇವರು ದರ್ಶಿಸಿದ್ದಾರೆ. ಇದ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಆಗಲೇಬೇಕು. ಅಲ್ಲಿ ಯಾವ್ಯಾವ ಸೆಕ್ಷನ್ಸ್ ಹಾಕಿದ್ದಾರೆ, ದೋಸರ ಸ್ಟೇಷನ್ ಅಲ್ಲೇ ಬೇಲ್ ಕೊಡುವಂತ ಸೆಕ್ಷನ್ಸ್ ಹಾಕಿದ್ದಾರೆ. ಹಲ್ಲು ಮುರಿದೋದ್ಮೇಲೆ ಯಾಕೆ 307 ಹಾಕಲ್ಲ? ವೆಪನ್ ಡಿಸ್ಪ್ಲೇ ಮಾಡಿದ್ಮೇಲೆ ಯಾಕೆ ಅವನ ಮೇಲೆ ಆರ್ಮ್ಸ್ ಆಕ್ಟ್ ಹಾಕಲ್ಲ? ಇದೆಲ್ಲ ಪೊಲೀಸ್ದು ಒಂದ್ ಸ್ವಲ್ಪ ಇದಿದೆ, ಫೇಲಿಯರ್ ಇದೆ. ಅದ್ರ ಮೇಲೇನು ಮಾತಾಡ್ತಿದ್ದೀನಿ. ಇದ್ರ ಮೇಲೆ ಸೂಕ್ತ ಕ್ರಮ ಆಗಲೇಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಅಮರ್ನಾಥ್ ಅವರೇ, ಓಕೆ ಓಕೆ ರಜಾಕ್ ಅವರೇ, ನಾನು ಬರ್ತೀನಿ ನಿಮ್ಮ ಹತ್ರ.
ಅರೆಸ್ಟ್ ಆಗ್ಬೇಕು ಅನಂತ್ ಕುಮಾರ್ ಹೆಗಡೆ.
ಅಮರ್ನಾಥ್ ಅವರೇ, ಇದೇ ಚಿಕ್ಕಪೇಟೆಯಲ್ಲಿ ಒಂದು ಮೊಬೈಲ್ ಅಂಗಡಿ ವಿಚಾರದಲ್ಲಿ ಹನುಮಾನ್ ಚಾಲೀಸ ಹಾಕಿದ್ರು ಅನ್ನೋ ಒಂದು ಗಲಾಟೆ ಆದಾಗ ಬಿಜೆಪಿ ಎಲ್ಲ ನಾಯಕರು ಬಂದು ಅಲ್ಲಿ ಪ್ರೊಟೆಸ್ಟ್ ಮಾಡಿದ್ರು, ಹಿಂದೂ ಸಂಘಟನೆಗಳೆಲ್ಲವೂ ಹೋದ್ವು. ಹಾಗಾದ್ರೆ ಇವ್ರು ಏನ್ ಮಾಡಬೇಕು?
ನೋಡಿ, ಈಗ ಅಲ್ಲಿ ಹನುಮಾನ್ ಚಾಲೀಸ್ ಹಾಕ್ಬಾರ್ದು ಅನ್ನೋ ಕಾರಣಕ್ಕೆ ಹೊಡೆದಿದ್ದಕ್ಕೆ ಎಲ್ಲ ರೀತಿ ಎವಿಡೆನ್ಸ್ ಇತ್ತು. ಹೆಣ್ಣು ಮಕ್ಕಳ ಮೇಲೆ ಕೈ ಮಾಡಿದ್ದು ಯಾರೇ ಆಗಿದ್ದರೂ ಕೂಡ ತಪ್ಪೆ. ಹೆಣ್ಣಿಗೆ ಗೌರವ ಇದೆ ಈ ದೇಶದಲ್ಲಿ.
ಬರೀ ಹೆಣ್ಣು.